ಶಾರ್ಟ್ ಸರ್ಕ್ಯೂಟ್ನಿಂದ ಬೈಕ್ ಗ್ಯಾರೇಜ್ಗೆ ಬೆಂಕಿ. ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಕರಕಲಾದ 4 ಬೈಕ್. ತೆರದಾಳದ ಬಸ್ ನಿಲ್ದಾಣದ ಬಳಿ ಅಗ್ನಿ ಅವಘಡ. ಮಂಡ್ಯ ತಲುಪಿದ ದೋಸ್ತಿಗಳ ಮೂಡ ಯಾತ್ರೆ. ಇಂದು 16 ಕಿಲೋಮೀಟರ್ ನಡೆಯಲಿರುವ ಕಾಲ್ನಡಿಗೆ. ಅತ್ತ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ. ಬಾರ್ ಮಾಲೀಕರಿಗೆ ಗುಡ್ ನ್ಯೂಸ್ ನೀಡಿದ ಸರ್ಕಾರ. ರಾತ್ರಿ 1 ಗಂಟೆವರೆಗೂ ವ್ಯಾಪಾರಕ್ಕೆ ಅವಕಾಶ. ಬೆಂಗಳೂರು ಸೇರಿ 10 ಮಹಾನಗರಗಳಿಗೆ ಚಾನ್ಸ್. ಕುಸ್ತಿಯಲ್ಲಿ ಫೈನಲ್ ಪ್ರವೇಶಿಸಿದ ವಿನೇಶ್ ಫೋಗಟ್. ಖಚಿತವಾಯಿತು ಭಾರತಕ್ಕೆ ಮತ್ತೊಂದು ಪದಕ. ಹಾಕಿ ಸೆಮಿಫೈನಲ್ ಭಾರತಕ್ಕೆ ಸೋಲು.